ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ನಿಲ್ಲಿಸಬೇಕು ಅನ್ನುವಂಥದ್ದು.
ಸನ್ಮಾನ್ಯ ಸಭಾಪತಿ ಉತ್ತರವನ್ನು ಕಳಿಸಿಲ್ಲ.
ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ಇಲ್ಲಿ ಮಾನ್ಯ ಅಧ್ಯಕ್ಷರೇ, ಈ ಒಂದು ಯೋಜನೆಯಿಂದ ನಮ್ಮ ಸರ್ ಅಧ್ಯಕ್ಷರೇ, ಪಂಪ್ಡ್ ಸ್ಟೋರೇಜ್ ಏನ್ ಶರಾವತಿ ಪಂಪ್ ಸ್ಟೋರೇಜ್ ನಿಂದ
ಉತ್ತರ
ಅಧ್ಯಕ್ಷರು ಬೇಕಲ್ಲ,
ಹಾಗೆ ಆಯ್ತು.
ಎಲ್ಲರೂ ಅಧ್ಯಕ್ಷರ ಬಗ್ಗೆನೇ ಮಾತಾಡ್ತಾರೆ.
ಏನು ಏನು ಕ್ಲಾರಿಫಿಕೇಶನ್ ಇದೆ? ಯಾರು ಸರಿ ಉಂಟಾ ಉತ್ತರ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ಈಗ ಈಗಾಗ್ಲೇ ಈಗಾಗ್ಲೇ ಶರಾವತಿ ಅಣೆಕಟ್ಟಿಗೆ ಏಳು ಅಣೆಕಟ್ಟುಗಳ ಇದು ನದಿಗೆ ಅಣೆಕಟ್ಟುಗಳನ್ನ ಕಟ್ಟಿದ್ದಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ,
ಯಾರೀಗ ಸತ್ಯ ಉತ್ತರ ಕೂಡ ಇದ್ರಲ್ಲ. ಓಕೆ ಆಯ್ತು, ಅಲ್ಲಿದ್ದಾರೆ ಅಲ್ಲಿ
ಇಂಧನ ಸಚಿವರು ಈಗ
ಏನಿಲ್ಲ, ಸರಿ ಉಂಟು.
ಕೇವಲ ಐವತ್ನಾಲ್ಕು ಪಾಯಿಂಟ್ ಒಂದೂರ ಐವತ್ತೈದು ಹೆಕ್ಟೇರ್ ವ್ಯಾಪ್ತಿಯ ಅರಣ್ಯ ಪ್ರದೇಶ ಅಂದ್ರೆ ಕಾಡನ್ನ ಕಡಿತಾ ಇದ್ದಾರೆ. ಇದಕ್ಕೆ ಈಗಾಗಲೇ ಸಿ ಎ ಲ್ಯಾಂಡ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಅರಣ್ಯ ಇಲಾಖೆಯವರು ಎಲ್ಲಾದ್ರೂ ತಮಗೂ ಗೊತ್ತಿರಬಹುದು, ಈ ಅರಣ್ಯ ನಮ್ಮ ಅರಣ್ಯ ಇಲಾಖೆಯವರು ಬೇರೆ ಯಾವ ಪ್ರದೇಶದಲ್ಲೂ ಅರಣ್ಯವನ್ನ ಬೆಳೆಸಿದ ಇತಿಹಾಸ ಇಲ್ಲ ಅಧ್ಯಕ್ಷರೇ.
ಓಕೆ,
ಇದಕ್ಕೆ ಮತ್ತೆ ಐವತ್ನಾಲ್ಕು ಹೆಕ್ಟರ್ನ ಕಾಡನ್ನ ಕಡಿದು ಮತ್ತೆ ಹೊಸದಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಒಂದ್ ಅಲ್ಲ, ಕೊಟ್ಟಿದ್ದಾರೆ ಐವತ್ನಾಲ್ಕು ಹೆಕ್ಟರ್ ಕಡಿತಾ ಇದ್ದಾರೆ ಅನ್ನುವಂಥದ್ದನ್ನ.
ಬೇಡ, ಕರೆಂಟ್ ಬೇಡ.
ಕರೆಂಟ್ ಲೈನ್ಗೆಲ್ಲ, ಕರೆಂಟ್ ಪ್ರೊಡಕ್ಷನ್ಗೆ ಎಲ್ಲಿ ಬೇಕು ಪೂರ್ತಿ ಅಧ್ಯಕ್ಷರೇ? ನಮ್ ಜಿಲ್ಲೆಯಲ್ಲಿ ಇವತ್ತು ಎಷ್ಟು ನಾವು ಕಳ್ಕೊಳ್ಳೋದು, ನಮ್ ಜಿಲ್ಲೆಯನ್ನೇ ತೆಗೆದು ಹಾಕ್ಬಿಡ್ರಿ ಅಂತ ಹೇಳ್ತಾ ಇದ್ದಾನಲ್ಲ.
ಓಕೆ
ಅಧ್ಯಕ್ಷರೇ, ನಾನು ಸ್ವಲ್ಪ ಅವರಿಗೆ ವಿವರಣೆ ಕೊಡ್ತೀನಿ.
ಕೈಗ ಅದ್
ಆಯ್ತು.
ನಿಮಗೆ ವಿವರಣೆ DINAKAR SHETTY ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಿ.
ಅಲ್ಲ, ಕೈಗ ಬಂತು ಅಧ್ಯಕ್ಷರೇ, ಸೀಬರ್ಡ್ ಬಂತು, ಬೆಡ್ತಿ ಯೋಜನೆ ಬಂತು.
ಅಲ್ಲ ಕೇಳಿ ಒಂದ್ ನಿಮಿಷ.
ಎಷ್ಟು ಎಷ್ಟು ನಿರಾಶ್ರಿತರಾದ್ವಿ ನಾವು
ದಿನಕರ್
ಹೇಳಿ.
ಶರಾವತಿ ಪಂಪ್ ಸ್ಟೋರೇಜ್ ತಾವು ತಮ್ಮ ಪ್ರಶ್ನೆ ಏನು ಹೇಳಿದ, ಆರು ಅಣೆಕಟ್ಟು ಕಟ್ಟುತ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಅಣೆಕಟ್ಟು ಕಟ್ಟುವುದಿಲ್ಲ ನಾವು. ನಮಗೀಗ ಇರುವ ಅಣೆಕಟ್ಟಲ್ಲಿಯೇ ನಾವು ಅದನ್ನ ಇದು ಉಪಯೋಗ ಮಾಡ್ತಾ ಇರೋದು. ಪಂಪ್ ಈಗ ವಿದ್ಯುತ್ ಮಾಡಿ ನೀರು ಕೆಳಗಡೆ ಹೋಗ್ತದಲ್ಲ, ಆ ಕೆಳಗಡೆ ಹೋಗೋ ನೀರನ್ನ ಮತ್ತೆ ನಾವು ಪಂಪ್ ಮಾಡಿಬಿಟ್ಟು ಶರಾವತಿ ಡ್ಯಾಮಿಗೆ ತಕೊಂಡ್ಬರ್ತೀವಿ. ಯಾವುದಕ್ಕೆ? ತಳಕಲ್ಲೆ ಡ್ಯಾಮಿಗೆ ತಕೊಂಡ್ಬರ್ತೀವಿ. ಎಲ್ಲಿಂದ? ಗೇರುಸೊಪ್ಪ. ಗೇರುಸೊಪ್ಪದಲ್ಲಿ ಸಮೇತ ಬ್ಯಾಲೆನ್ಸ್ ಡ್ಯಾಮ್ ಇದೆ ಅಲ್ಲಿ. ಅಲ್ಲಿಂದ ಇಲ್ಲಿಂದ ವಿದ್ಯುತ್ ಎಲೆಕ್ಟ್ರಿಸಿಟಿ ನಾವು ಯಾವ್ದು ಪ್ರೊಡ್ಯೂಸ್ ಮಾಡ್ತೀವಿ, ಆ ಬಿಟ್ಟ ನೀರನ್ನ ಮತ್ತೆ ಪಂಪ್ ಮಾಡಿಬಿಟ್ಟು ಮೇಲೆ ತಂದುಬಿಟ್ಟು ಇಲ್ಲಿ ಮಾಡುದು. ಈಗ ಶರಾವತಿಯಲ್ಲಿ ನಮಗೆ ಉತ್ಪಾದನೆ ಆಗುವುದು ಸಾವಿರ ಮೆಗಾವಾಟ್. ಈ ಪಂಪ್ ಸ್ಟೋರೇಜ್ ಇಂದ ಅಡಿಷನಲ್ ಎರಡು ಸಾವಿರ ಮೆಗಾವಾಟ್ ಆಗ್ತದೆ. ಇದರಷ್ಟು ಕಡಿಮೆ ಭೂಮಿ ಉಪಯೋಗ ಮಾಡುವಂತ ಇನ್ನೊಂದು ಪ್ರಾಜೆಕ್ಟ್ ಇಲ್ಲ. ಇದರಿಂದ ಎರಡು ಸಾವಿರ ಮೆಗಾವಾಟ್ ನಮಗೆ ಕರ್ನಾಟಕಕ್ಕೆ ಎಕ್ಸ್ಟ್ರಾ ಬರ್ತದೆ. ಇದರಲ್ಲಿ ನಾವು ಯೂಸ್ ಮಾಡೋದು ಎಷ್ಟು ಅಂದ್ರೆ ಜೀರೋ ಪಾಯಿಂಟ್ ತ್ರೀ ಸೆವೆನ್ ಇದು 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 ಏನು ಮೆಗಾ ಇದಲ್ಲ ಅಲ್ಲ water three zero point three seven T M C use ಮಾಡ್ತೀವಿ ಅಷ್ಟೇ.
ಮೆಗವಾ.
ಯಾಕಂದ್ರೆ ಇಲ್ಲಿ ಏನ್ ನೀರು ಲಾಸ್ ಆಗೋದಿಲ್ಲ. ನಾವು ಹೊಸದಾಗಿ ನಿಮಗೇನು ಕಡಿಮೆ ಮಾಡೋದಿಲ್ಲ ನೀರು. ಆ ನೀರು ಬಂದ್ಬಿಟ್ಟು ಹರಿದು ಹೋಗ್ತಾ ಇರ್ತದೆ, ರನ್ನಿಂಗ್ ವಾಟರ್ ಆಗ್ತಾನೆ ಇರ್ತದೆ. ಇದಷ್ಟು ಒಳ್ಳೆ ಒಂದು ಯೋಜನೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ, ಕೇಂದ್ರ ಸರ್ಕಾರದ ಈ ಇವರು ಪವರ್ ಇವರು ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಈಗ ಈಗ ನಾವು ಅದನ್ನೆಲ್ಲ ಮಾಡಿ ಎಲ್ಲಾ ಸ್ಟಡಿ ಮಾಡ್ಬಿಟ್ಟು ಮಾಡ್ತಾ ಇದೀವಿ. ಬಹುಶಃ ಕರ್ನಾಟಕದಲ್ಲಿ ಈಗ ನಮಗೆ ಈ.